ಭಗವದ್ಗೀತೆಯಲ್ಲಿ ಎರಡು ಮೂಲಭೂತ ವಿಷಯ ಇವೆ, ಅವುಗಳನ್ನು ಜೋಡಿಸಿ ಪ್ರಶ್ನೆ ಕೇಳಲಾಗಿದೆ. ಅವರು ತಮ್ಮ ತರ್ಕ ಏನಿದೆ ಅದರ ಜೊತೆ ಕೆಲವು ಸಂಖ್ಯೆಗಳನ್ನು ನೀಡಿದ್ದಾರೆ. ಜೋರಾಗಿ ಅವರು ತಮ್ಮ ವಾದವನ್ನ ಹೀಗೆ ಮಂಡಿಸಿದ್ರು ಎಂದು ಭಗವದ್ಗೀತೆಯಲ್ಲಿ ಹೇಳಲಾಗಿದೆ, ಆತ್ಮವು ಒಂದು ಶರೀರ ಬಿಟ್ಟು ಇನ್ನೊಂದು ಶರೀರ ಧರಿಸುತ್ತದೆ. ಅದರಿಂದ ಅವರು ವಾದಿಸಿದ್ದಾರೆ, ಕಳೆದ ಎರಡ್ನೂರು ವರ್ಷಗಳಲ್ಲಿ ಮಾನವ ಜನಸಂಖ್ಯೆ ಒಂದು ಶತಕೋಟಿಯಿಂದ ಈಗ ಎಂಟು ಶತಕೋಟಿಗೆ ಏರಿದೆ. ಹಾಗಾದ್ರೆ ಮಾನವ ಶರೀರ ಹೆಚ್ಚಾಗ್ತಾ ಇದ್ರೆ ಹೊಸ ಶರೀರಗಳಲ್ಲಿ ಆತ್ಮ ಬರಬಾರ್ದು ಮತ್ತು ಭಗವದ್ಗೀತೆಯಲ್ಲಿ ಆತ್ಮವು ಎಂದಿಗೂ ಹುಟ್ಟೋದಿಲ್ಲ ಮತ್ತು ಸಾಯೋದಿಲ್ಲ ಅಂತ ಹೇಳಲಾಗಿದೆ. ಹಾಗಾದ್ರೆ ಹೊಸ ದೇಹದಲ್ಲಿ ಆತ್ಮ ಎಲ್ಲಿಂದ ಬರ್ತಾ ಇದೆ? ಇಲ್ಲಿಯವರೆಗೆ ಸರಿ ಇದೆ, ಆತ್ಮ ಎಂದಿಗೂ ಜನ್ಮ ಪಡೆಯೋದಿಲ್ಲ, ಎಂದಿಗೂ ಸಾಯೋದಿಲ್ಲ. ಆದ್ರೆ ಇದು ಗೀತೆಯಲ್ಲಿ ಆತ್ಮವು ಒಂದು ದೇಹವನ್ನ ಬಿಟ್ಟು ಇನ್ನೊಂದು ದೇಹವನ್ನ ಧರಿಸುತ್ತದೆ ಎಂದು ಎಲ್ಲಿಯೂ ಬರೆದಿಲ್ಲ. ಯಾವ ಶ್ಲೋಕವನ್ನ ಮತ್ತೆ ಮತ್ತೆ ಉಲ್ಲೇಖಿಸ್ತಾರೆ ಅದರಲ್ಲಿ ಆತ್ಮಪದ ಬರೋದೇ ಇಲ್ಲ. ದೇಹಿ ಅಂದಿದ್ದಾರೆ, ದೇಹಿ ಅಲ್ಲಿ ಜೀವಾತ್ಮ ಎಂದಿದ್ದಾರೆ, ಆತ್ಮ ಅಲ್ಲ. ಮತ್ತು ಇದು ಭಾರತ ಜೊತೆ ದೊಡ್ಡ ದುರಂತ ನಡೆದಿದೆ. ನಾವು ಗೀತೆಯನ್ನೇ ತಪ್ಪಾಗಿ ಅರ್ಥ ಮಾಡಿಕೊಂಡೆವು. ಪ್ರತಿ ವ್ಯಕ್ತಿ ನೀವು ಯಾವುದನ್ನ ಟ್ರಾನ್ಸ್ಮೈಗ್ರೇಷನ್ ಆಫ್ ಸೌಲ್ ಅಂತ ಕರಿತೀರಾ, ಅದು ಗೀತೆಯಲ್ಲಿ ಬರೆದಿದೆ ಅಂತ ನಂಬಿದಾನೆ. ಗೀತೆಯಲ್ಲಿ ಬರದೇ ಇಲ್ಲ. ಗೀತೆ ಎಲ್ಲಿಯೂ ಹೇಳಿಲ್ಲ ಆತ್ಮ ಒಂದು ದೇಹದಿಂದ ಇನ್ನೊಂದಕ್ಕೆ ಹೋಗುತ್ತೆ ಎಂದು. ಇಷ್ಟೊಂದು ಜನ ಏಕೆ ಹೆಚ್ಚಾದ್ರೂ ಒಂದು ಬಿಲಿಯನ್ನಿಂದ ಏಟ್ ಬಿಲಿಯನ್ ಆಯ್ತು? ಇದು ಪ್ರಕೃತಿಯ ಆಟ. ಪ್ರಕೃತಿ ಕೆಲವೊಮ್ಮೆ ಸ್ವತಃ ಹರಡುತ್ತದೆ, ಕೆಲವೊಮ್ಮೆ ಕುಗ್ಗುತ್ತದೆ ಮತ್ತು ಕೆಲವೊಮ್ಮೆ ಒಂದು ಪ್ರಜಾತಿಯ ಬಹಳಷ್ಟು ಬೆಳೆಯುತ್ತದೆ, ಕೆಲವೊಮ್ಮೆ ಇನ್ನೊಂದು ಬೆಳೆಯುತ್ತದೆ. ಮೂರು ದಿನಗಳ ಮುಂಚೆ ಮಳೆಯಾಗಿತ್ತಾ? ಮೂರು ಅಥವಾ ನಾಲ್ಕು ದಿನಗಳ ಹಿಂದೆ ದಿಲ್ಲಿಯಿಂದ ಯಾರ್ಯಾರಿದ್ದೀರಾ? ಮಳೆಯಾದ ಮರುದಿನ ತುಂಬಾ ಹೆಚ್ಚು ಏನ್ ಕಂಡ್ರಿ? ಹುಳ. ಈಗ ಕೇಳಿ, ಇವು ಎಲ್ಲಿಂದ ಬಂದ್ವು, ಎಲ್ಲಿಂದ? ಇದು ಪ್ರಕೃತಿಯ ಆಟ. ಬಂದ್ವು ಮತ್ತು ಮರುದಿನವೇ ಏನಾಯ್ತು? ಅವು ಕಣ್ಮರೆಯಾದವು. ಹೇಗೆ ಅನೇಕ ಕೀಟಗಳು ಹೆಚ್ಚಾಗಿವೆ, ಹಾಗೆ ಇಂದಿಗ ಅನೇಕ ಮಾನವರು ಹೆಚ್ಚಾಗಿದ್ದಾರೆ. ಹೇಗೆ ಆ ಕೀಟಗಳು ಕಾಣೆಯಾದವೋ ಹಾಗೆ ಮಾನವರು ಕೂಡ ಕಾಣೆಯಾಗುವರು. ಕತೆ ಮುಗೀತು. ಅದರಲ್ಲಿ ಆತ್ಮದ್ದೇನಿದೆ? ಇದು ಪ್ರಕೃತಿಯ ಸಮುದ್ರ. ಅಲ್ಲಿ ಇಲ್ಲಿ ಅಲೆಗಳಂತೆ ಅನಂತ ಹನಿಗಳನ್ನ ಸಿಡಿಸ್ತಾ ಇರುತ್ತೆ. ಪ್ರತಿ ಚಿಮ್ಮು ಒಂದು ಜೀವವಾಗುತ್ತೆ, ಪ್ರತಿ ಹನಿಯು ಒಂದು ಜೀವ. ಕೆಲವೊಮ್ಮೆ ಅಲೆ ಅಲೆ ಅಂತಿರುತ್ತೆ, ಕೆಲವೊಮ್ಮೆ ಅಲೆ ಸಾವಿರ ಹನಿಗಳಾಗಿ ಬದಲಾಗುತ್ತೆ. ಆ ಹನಿಗಳು ಕೆಲವು ಜೇಡ, ಕೆಲವು ಇನ್ನೇನೋ ಆದ್ವು, ಬೇರೇನೋ, ಅದು ಇದು ಇದು ಅದು. ಹ್ಮ್ ನಿಮ್ಮ ದೇಹದೊಳಗೆ ಆತ್ಮ ಇರೋದಿಲ್ಲ, ಪೂರ್ಣ ವಿರಾಮ. ಏನೂ ಒಳಗೆ ಹೋಗೋದಿಲ್ಲ, ಏನೂ ಹೊರಗೆ ಬರೋದಿಲ್ಲ. ಈ ಗೊಂದಲದಲ್ಲಿ ಇರಬೇಡಿ.
ಚಿತ್ರಗಳಲ್ಲಿ ಹೊಗೆಯಂತೆ ಮಾಡಿ ತೋರಿಸೋದಿಲ್ಲವೇ? ಹೊಗೆಯಿಂದ ಹಾರಿ ಹೋಯಿತು. ಅಥವಾ ಜ್ಯೋತಿ ಹೊರಬರುತ್ತದೆ ಎಂದು ತೋರಿಸ್ತಾರೆ. ಜ್ಯೋತಿ ಹೊರಬಂದಿತು, ಜ್ಯೋತಿ. ನೀವು ಕತ್ತಲಲ್ಲಿ ಸತ್ತು ನೋಡಿ, ಅಲ್ಲಿ ಕತ್ತಲೆಯೇ ಉಳಿಯುವುದು. ಐದು ಬಾರಿ ಸತ್ ನೋಡ್ಕೊಳ್ಳಿ, ಹಾಗೆ ಇರುತ್ತೆ. ಯಾವ ಪ್ರಕಾಶವೂ ಇರೋದಿಲ್ಲ, ಎದೆಯಿಂದ ಜ್ಯೋತಿ ಬರೋದಿಲ್ಲ. ನೀವು ದೊಡ್ಡ ಮಹಾತ್ಮರಾಗಿದ್ರೂ ಜ್ಯೋತಿ ಬರೋದಿಲ್ಲ. ಮಹಾತ್ಮರ ಬಗ್ಗೆ ಇದು ಪ್ರಚಲಿತವಾಗಿರುತ್ತೆ. ಅವ್ರು ಸತ್ರೆ ಒಂದು ಜ್ಯೋತಿ ಹೊರಬರುತ್ತೆ, ಆಕಾಶದಲ್ಲಿ ಸ್ವಲ್ಪ ನಿಂತು ಮಿಂಚುತ್ತದೆ. ಹೀಗೇನು ಆಗೋದಿಲ್ಲ ತಂದೆ. ಇಲ್ಲ, ಒಪ್ಪಲು ಆಗ್ತಾ ಇಲ್ಲ. ಏನಾದ್ರೂ ಇರ್ಬೇಕಲ್ವೇ? ಯಾವುದು ತಾಯಿಯ ಹೊಟ್ಟೆ ಪ್ರವೇಶಿಸ್ತದೆ ಅದರಿಂದ ಪ್ರಾಣ ಬರ್ತದೆ. ಪ್ರಾಣ ಮುಂಚಿನಿಂದ ಇತ್ತು. ತಂದೆಯ ಶುಕ್ರಾಣು ಮತ್ತು ತಾಯಿಯ ಅಂಡಾಣು ಮೊದಲೇ ಪ್ರಾಣದ ಬೀಜಗಳನ್ನ ತಮ್ಮೊಳಗೆ ಇಟ್ಕೊಂಡಿದ್ವು. ಆ ಬೀಜಕ್ಕೆ ಗೊಬ್ಬರ, ನೀರು ಮತ್ತು ಮಣ್ಣು ಸಿಕ್ಕಿತು, ಅದು ಬೆಳೆಯಿತು. ಅಲ್ಲಿ ಹೊರಗಿನಿಂದ ಏನಾದ್ರೂ ಬರ್ತದೆಯೇ? ಬೀಜ, ಯಾವ್ದಾದ್ರೂ ಬೀಜ ಅನ್ಕೊಳ್ಳಿ. ಆ ಬೀಜದಿಂದ ಗಿಡ ಹೇಗೆ ಬರ್ತದೆ? ಹೊರಗಿನಿಂದ ಏನಾದ್ರೂ ಬಂದು ಆ ಬೀಜವನ್ನು ಸೇರ್ತಾ? ಮತ್ತು ಬೀಜ ಐದು ವರ್ಷ ಹಾಗೆ ಬಿದ್ದಿರ್ಬೋದು, ಏನೂ ಬೆಳೆಯದಿರ್ಬೋದು. ಆದ್ರೆ ಅನುಕೂಲಕರ ವಾತಾವರಣ ಸಿಗುತ್ತಲೇ ಅದರಿಂದ ಸಸ್ಯ ಬೆಳೆಯುತ್ತದೆ. ಹೀಗೆ ನಿಮ್ಮ ಜನ್ಮ ಆಗುತ್ತದೆ. ಏನು ನಿಮ್ಮನ್ನ ಪ್ರವೇಶಿಸೋದಿಲ್ಲ. ಏನು ಪ್ರವೇಶಿಸದಿದ್ರೆ ಹೊರಗೇನು ಬರ್ತದೆ? ಏನೂ ಬರೋದಿಲ್ಲ. ಇಲ್ಲ, ಸಾವಿನ ನಂತರ ಎಲ್ಲ ಬೂದಿ ಆಗ್ತದೆ. ಹೌದು. ಹಾಗಾದ್ರೆ ನಾವು ಒಳ್ಳೆ ಕೆಲಸ ಯಾಕೆ ಮಾಡ್ಬೇಕು? ಮುಂದಿನ ಜನ್ಮ ಇರೋದಿಲ್ಲ ಅಂದ್ಮೇಲೆ ನಾವು ಒಳ್ಳೆ ಕೆಲಸ ಮಾಡ್ತಿದ್ದೇವೆ, ಏಕೆಂದ್ರೆ ಅಮ್ಮ ಇರುವೆ ಆಗುವೆ ಅಂತ ಹೇಳಿದ್ರು. ಕೆಟ್ಟ ಕೆಲಸ ಮಾಡೋರು ಇರುವೆ ಆಗ್ತಾರೆ, ಕಾಗೆ ಆಗ್ತಾರೆ, ನರಿ ಆಗ್ತಾರೆ ಅಂತ ಅದಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದೀವಿ. ತಂದೆ ಒಳ್ಳೆ ಕೆಲಸ ಮಾಡು, ಯಾಕಂದ್ರೆ ಒಳ್ಳೆ ಕೆಲಸ ಮಾಡಿ ಒಳ್ಳೇದೆನ್ಸ್ತದೆ. ಒಳ್ಳೆ ಕೆಲಸ ಮುಂದಿನ ಜನ್ಮದಲ್ಲಿ ನರಿಯಾಗಿ ಹುಟ್ಟಲು ಹೆದರ್ತೇನೆ ಎಂಬ ಕಾರಣಕ್ಕೆ ಮಾಡಬೇಡಿ. ಒಳ್ಳೆ ಕೆಲಸ ಮಾಡಿ, ಏಕೆಂದ್ರೆ ಈ ಜೀವನದಲ್ಲಿ ಭಯದಿಂದ ನರಿಯಂತೆ ಜೀವನವನ್ನ ಕಳೀತಾ ಇದ್ದೀರಾ. ನಿಷ್ಕಾಮ ಕರ್ಮ ಭವಿಷ್ಯದ ಮೇಲೆ ಕಣ್ಣಿಟ್ಟು ಮಾಡ್ತಾರೆಯೇ? ಹಾಗಾದ್ರೆ ನಾವು ಯಾವುದೇ ಒಳ್ಳೆ ಕೆಲಸ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ಲಾಭ ಆಗುತ್ತೆ ಅಂತ ಮಾಡ್ಬೇಕೇ? ಒಳ್ಳೆ ಕೆಲಸ ಒಳ್ಳೇದಿದೆ, ಅದಕ್ಕೆ ಅದನ್ನ ಮಾಡ್ಬೇಕು. ಮುಗೀತು ಮಾತು. ಎರಡು ವರ್ಷ ಬಿಟ್ಟಾದ್ಮೇಲೆ ಏನೋ ಸಿಗುತ್ತೆ ಅಂತ ಮಾಡಬಾರ್ದು, ಮತ್ತೆ ಎರಡು ಜನ್ಮ ಬಿಟ್ಟು ಏನೋ ಸಿಗುತ್ತೆ ಅಂತ ಮಾಡಬಾರ್ದು.
ಆದ್ರೆ ಅದು ನಮ್ಮ ಹಳ್ಳಿಯ ಹಳೆಯ ಆಲದ ಮರದ ಮೇಲೆ ನಮ್ಮ ಪೂರ್ವಜರ ಆತ್ಮಗಳು ಹಾಗೆ ನೇತಾಡ್ತೇವೆ ತಾನೆ? ಮರವನ್ನು ಬಿಡಿ. ಇದೇ ಗೊಂದಲದಲ್ಲಿ ಅದಕ್ಕೆ ಏನ್ ಕಟ್ಟಿದಿರೋ ಗೊತ್ತಿಲ್ಲ, ಅದು ಇದು ಮರವು ಅಳ್ತಿರ್ಬೇಕು. ಯಾವ ದೆವ್ವ ಕೂಡ ಇಲ್ಲ ಅಲ್ಲಿ, ಮನುಷ್ಯನೇ ದೆವ್ವ. ಮತ್ತೆ ಟಿಪ್ಪಣಿಗಳು ಬರುತ್ತವೆ ಅದ್ರ ಮೇಲೆ, ನೀವು ಉತ್ತರಾಂಚಲಕ್ಕೆ ಬನ್ನಿ, ಹಿಮಾಚಲಕ್ಕೆ ಬನ್ನಿ, ನಾವು ದೆವ್ವಗಳನ್ನು ತೋರಿಸ್ತೇವೆ. ಬರುವ ಅವಶ್ಯಕತೆ ಏನಿದೆ? ನೀವು ಕಾಮೆಂಟ್ ಮಾಡಿದಿರಲ್ಲ, ದೆವ್ವ ಕಂಡಿತು. ಒಂದು ಜಾಗ ಹೇಳ್ತು, ಯಾವ್ದದು? ಅಲ್ಲಿ ನೇರವಾಗಿ ದೆವ್ವ ಬಿಡಿಸ್ತಾ ಇದ್ದಾರೆ, ನೀವು ಅಲ್ಲಿಗೆ ಬಂದು ನೋಡಿ, ನೀವು ನಂಬೋದಿಲ್ಲ ಅಂದ್ರೆ ಸಾಕಷ್ಟು ಬರುತ್ತೆ. ಬಂದು ನೋಡಿ, ಹಗಲ್ ರಾತ್ರಿ ಬಿಡಿಸ್ತಾ ಇದ್ದಾರೆ, ಏನು ಇಲ್ಲ ಅಂದ್ರೆ ಏನ್ ಬಿಡಿಸ್ತಿದ್ದಾರೆ ಅದನ್ನ ನೀನ್ ಹೇಳು, ಏನ್ ಬಿಡಿಸ್ತಾ ಇದ್ದಾರೆ. ಮತ್ತೆ ಇದೆಲ್ಲವೂ ನಡೆಯುತ್ತಿದೆ. ನಡೆಯುತ್ತಿದೆ, ನಡೆಯುತ್ತಾನೇ ಇದೆ. ನಮಗೇನೂ ಅರ್ಥ ಆಗ್ತಿಲ್ಲ. ಈ ಕುರಿತು ಅವರ ಮುಂದುವರಿದ ಪ್ರಶ್ನೆ ಇದೆ. ಅವರು ತಿಳಿಯ ಬಯಸ್ತಾರೆ, ಭಗವದ್ಗೀತೆಯಲ್ಲಿ ಬರೆದಿದೆ ಜೀವ ಒಂದು ಭ್ರಮೆ ಮಾತ್ರ, ಒಂದು ಅಸತ್ಯ ಮತ್ತು ಸತ್ಯ ಒಂದೇ ಇದೆ ಆತ್ಮ. ಎಲ್ಲೋ ಯಾವುದೋ ಜೀವಿಯನ್ನ ಕೊಂದರೆ ಸುಳ್ಳು ಸಾಯ್ತದೆ, ಅದು ಪಾಪ ಹೇಗಾಯ್ತು? ಮತ್ತೆ ಪಾಪ ಸತ್ತವನಿಗೆ ಹೇಳಲಾಗಿದೆ. ನೀವು ಸತ್ತವನ ಬಗ್ಗೆ ಹೇಳಿದ್ರಿ, ಪಾಪ ಯಾರಿಗಾಗಿ? ಯಾರು ಕೊಂದ್ರು? ಹಾ, ಅರ್ಥ ಆಯ್ತಾ? ಯಾರು ಕೊಂದಿದ್ದಾನೆ, ಕೊಲ್ಲುವಾಗ ಏನಾದ್ನು? ಹಿಂಸಕನಾದ್ನು. ಯಾರು ಹಿಂಸಕನಾದ್ನು ಸತ್ಯದಿಂದ ತಪ್ಪಿಸಿಕೊಂಡನು. ಯಾರು ಹಿಂಸಕನಾದನು ಅವರು ಕೃಷ್ಣನಿಂದ ದೂರವಾದನು, ಆನಂದದಿಂದ ದೂರವಾದನು. ಪಾಪ ಅವನಿಗೆ. ಸತ್ತವನಿಗೆ ಬಹಳ ಅಂದ್ರೆ ಅನ್ಯಾಯ ಆಯ್ತು ಅನ್ಬಹುದು. ಅನ್ಯಾಯ ಏಕೆ? ಅದನ್ನು ನೋಡೋಣ. ಏಕೆಂದ್ರೆ ಆ ಜೀವ ಮುಂದೆ ಪೂರ್ಣತೆಯನ್ನ ಪಡೆಯುವ, ಆನಂದವನ್ನ ಪಡೆಯುವ ಸಾಧ್ಯತೆ ಇತ್ತು. ಆ ಸಾಧ್ಯತೆಯಿಂದ ವಂಚಿತವಾಗಿ ಉಳಿಯಿತು. ನಿಮ್ಗೆ ಏನು ಈ ಜೀವನ ಕಾಲ ಸಿಕ್ಕಿದೆ, ಇದರ ಬಗ್ಗೆ ಉಪನಿಷತ್ತುಗಳು ಹೇಳ್ತವೆ, ಪೂರ್ತಿಯಾಗಿ ಬದುಕಿರಿ. ಏಕೆಂದರೆ ನೀವು ಜೀವಿಸಿದಷ್ಟು ನಿಮಗೆ ನೀವು ಪೂರ್ಣತೆ ತಲುಪಲು ಅವಕಾಶ ಕೊಡ್ತೀರಿ. ಈ ಜೀವನವನ್ನ ಈ ಕಾರಣಕ್ಕಾಗಿ ಕೊಟ್ಟಿದ್ದಾರೆ. ನೀವು ಒಂದು ವಿಶಿಷ್ಟ ಸ್ಥಳಕ್ಕೆ ತಲುಪಬೇಕು. ಅಲ್ಲಿ ತಲುಪೋದಕ್ಕೆ ನಿಮ್ಗೆ ಎಂಬತ್ತರಿಂದ ನೂರು ವರ್ಷ ನೀಡಲಾಗಿದೆ.
ಹ್ಮ್ ಮೂರು ಗಂಟೆ ಕೊಟ್ಟಿದ್ದಾರೆ ಪರೀಕ್ಷೆಗೆ ಕೊಟ್ಟಂತೆ. ಮೂರು ಗಂಟೆಗಳಲ್ಲಿ ನೀವು ಇಪ್ಪತ್ತು ಪ್ರಶ್ನೆಗಳನ್ನ ಪರಿಹರಿಸಬೇಕಿದೆ. ಮೂರು ಗಂಟೆ ಬೇಕು ತಾನೇ? ಇಲ್ಲದಿದ್ರೆ ಪ್ರಶ್ನೆಯನ್ನ ಬಿಡಿಸೋಕ್ಕಾಗೋದಿಲ್ಲ. ಮತ್ತೆ ಪ್ರಶ್ನೆಗಳನ್ನು ಯಾರು ಬಿಡಿಸ್ತಾನೆ? ಅವನಿಗೆ ತುಂಬಾ ಆನಂದ ಸಿಗುತ್ತೆ. ಮೂರು ಗಂಟೆಗಳನ್ನ ನೀವು ಪೂರ್ತಿ ಮಾಡ್ಲಿಲ್ಲ ಎಂದ್ರೆ ನೀವು ಆ ಆನಂದದಿಂದಲೂ ವಂಚಿತರಾಗ್ತೀರಾ? ಯಾವಾಗ ಇಪ್ಪತ್ತು ಪ್ರಶ್ನೆಗಳನ್ನ ಪರಿಹರಿಸುವುದರಿಂದ ದೊರೆಯೋದಿತ್ತೋ ವಂಚಿತರಾಗ್ಲಿಲ್ವೇ? ಹಾಗಾಗಿ ಆಯುಷ್ಯ ಪೂರ್ತಿ ಬದುಕಬೇಕು. ಆದ್ದರಿಂದ ಯಾರನ್ನೋ ಕೊಲ್ಲುವುದು ಅವರ ಮೇಲಿನ ಅನ್ಯಾಯ. ಯಾರನ್ನಾದ್ರೂ ಕೊಲ್ಲುವುದು ಅಂದ್ರೆ ಯಾರೋ ಮೂರು ಗಂಟೆಗಳ ಪರೀಕ್ಷೆಯಲ್ಲಿ ಕೂತಿದ್ದವರನ್ನ ನೀವು ಅರ್ಧ ಗಂಟೆಗೆ ಎದ್ದು ಹೊರಗೆ ತಳ್ಳಿಬಿಟ್ಟಂತೆ. ಇದೇನು ಮಾಡಿದ್ರಿ? ಅವನು ಎಲ್ಲ ಪರೀಕ್ಷೆ ಬಿಡಿಸ್ತಾ ಇದ್ನು ಮತ್ತು ಅವನಿಗೆ ತೃಪ್ತಿ ಸಿಕ್ತಿತ್ತು, ಒಂದು ಪೂರ್ಣತೆ ಸಿಕ್ತಿತ್ತು. ನೀವು ಎಲ್ಲ ಕೆಡಿಸಿದ್ರಿ ತಾನೆ? ಹಾಗಾಗಿ ಕೊಲ್ಲುವುದು ತಪ್ಪು. ಅರ್ಥ ಆಯ್ತಾ? ಹಾಗಾದ್ರೆ ಪ್ರಾಣಿಗಳನ್ನ ಕೊಲ್ಲುವುದು ಹೇಗೆ ತಪ್ಪು ಆಚಾರ್ಯರೇ? ಅವುಗಳಿಗೆ ಮುಕ್ತಿ ಬೇಕಿಲ್ಲ. ಹ್ಮ್ ಪ್ರಾಣಿಗಳನ್ನ ಕೊಲ್ಲುವುದು ನಿಮ್ಮ ಪಾಲಿಗೆ ತಪ್ಪಲ್ಲವಾ? ಅವುಗಳಿಗೆ ಏನ್ ಬೇಕು ಏನಿಲ್ಲ ಬೇರೆ ಚರ್ಚೆ ನೋಡೋಣ. ಆದ್ರೆ ನಿಮಗೆ ಇದು ದೊಡ್ಡ ತಪ್ಪೆ. ಏಕೆಂದ್ರೆ ಪ್ರಾರಂಭಿಕ ಹಂತದಲ್ಲಿ ಪ್ರಾಣಿ ಹಾಗೂ ನಮ್ಮ ಚೇತನ ತುಂಬಾ ಭಿನ್ನವಾಗಿಲ್ಲ. ಅದಕ್ಕೂ ನೋವಿದೆ, ಭಯ ಇದೆ, ಮೋಹವನ್ನ ಅನುಭವಿಸ್ತದೆ, ಅಸೂಯೆ ಅದರಲ್ಲೂ ಕೂಡ ಇರುತ್ತೆ, ಅಸುರಕ್ಷತೆ ಇದೆ, ದುರಾಸೆಯೂ ಇದೆ, ಅದು ಕೂಡ ಕೋಪಗೊಳ್ಳುತ್ತೆ. ಅಲ್ಲೂ ಸಹ ಹೆಚ್ಚು ಕಡಿಮೆ ನಮ್ಮ ಹಾಗೆ ಚೇತನ ಇದೆ. ಆದ್ರಿಂದ ನೀವು ಅದನ್ನು ಕೊಲ್ಬೇಡಿ. ಏಕೆಂದ್ರೆ ನೀವು ಅದರ ಚೇತನವನ್ನ ಇಷ್ಟು ಅಪಮಾನಿಸ್ತಿದ್ದೀರಾ ಅಂದ್ರೆ ನೀವು ನಿಮ್ಮ ಸ್ವಾದಕ್ಕಾಗಿ ಅದನ್ನ ನಾಶ ಮಾಡಬಲ್ಲಿರಿ. ಹಾಗಾದ್ರೆ ನೀವು ನಿಮ್ಮ ಸ್ವಂತ ಚೇತನವನ್ನ ಅಪಮಾನಿಸ್ತಾ ಇದ್ದೀರಿ. ಯಾಕಂದ್ರೆ ಅದರ ಮತ್ತು ನಿಮ್ಮ ಚೇತನ ಒಂದೇ. ಅದರ ಚೇತನ ಅವಮಾನಿಸ್ತಿದ್ದೀರಿ ಅಂದ್ರೆ ಸ್ವಂತ ಚೇತನದ ಅಪಮಾನ ಮಾಡುವುದು. ಮತ್ತು ಸ್ವಂತ ಚೇತನ ಅಪಮಾನಿಸ್ತಿದ್ರೆ ಅದನ್ನು ಅದರ ಉದ್ದೇಶ ತಲುಪಲು ಬಿಡುತ್ತೀರಾ? ಯಾರನ್ನ ನೀವು ಅಪಮಾನಿಸ್ತೀರಿ? ಅವರ ಬೇಡಿಕೆ ತೀರಿಸಬಲ್ಲಿರಾ? ಚೇತನದ ಒಂದು ಬೇಡಿಕೆ ಇದೆ, ಏನು? ಪರಿಪೂರ್ಣತೆಯನ್ನ ತಲುಪೋದು. ಆದ್ರೆ ನೀವು ಚೇತನವನ್ನ ನೀವು ಅವಮಾನಿಸ್ತೀರಿ. ಯಾರನ್ನ ನೀವು ಅವಮಾನಿಸ್ತೀರಿ, ನೀವು ಅವರಿಗಾಗಿ ಕಷ್ಟಪಡ್ಬೋದೇ? ಹಾಗಾದ್ರೆ ನೀವು ಯಾರಿಂದ ಪೂರ್ಣತೆ ತಪ್ಪಿಸಿದ್ದೀರಿ? ನಿಮ್ಮ ಸ್ವಂತದ್ದೇ. ಇದಕ್ಕಾಗಿ ಪ್ರಾಣಿಗಳನ್ನ ಕೊಲ್ಬೇಡಿ. ಯಾರು ಪ್ರಾಣಿಗಳನ್ನ ಕೊಲ್ತಾನೆ ಅವನು ಪ್ರಾಣಿ ತಿಂತಿಲ್ಲ, ತನ್ನನ್ನೇ ತಿಂತಿದ್ದಾನೆ. ಸ್ವಂತ ಯೋಗಕ್ಷೇಮಕ್ಕಾಗಿ ಪ್ರಾಣಿಗಳೊಂದಿಗೆ ಕರುಣೆ ಇರಲಿ. ಹ್ಮ್